Explain ಮಾಡಿದ್ದಾರೆ ಯಾವ ಥರ ಒಳ್ಳೆ ಗುಣ ಇರುತ್ತೆ ಅನ್ನೋದು. ಆ ಹುಡುಗರು ಚೆನ್ನಾಗಿ ಕರೆಕ್ಟ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Really super.
Super madam, super madam. ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ ಸರ್. ಉತ್ತರ ಕರ್ನಾಟಕದಲ್ಲಿ ಯಾವ ಥರ ಜನಗಳು ಇಲ್ಲಿ ಬೆಂಗಳೂರು ಬಂದು ಇದು ಮಾಡ್ತಾ ಇದ್ರು, ಈಗ ನಡೆಸ್ತಾ ಇರೋ ಜೀವನದಲ್ಲಿ ಅದು ಚೆನ್ನಾಗಿದೆ ಸರ್, ಮೂವಿ ಸಖತ್ತಾಗಿದೆ.
ಬ್ರೋ, ಫಿಲಮ್ ಮಾತ್ರ ಸೂಪರ್ ಆಗಿತ್ತು. ಅಳು, ನಗು, ಕಾಮಿಡಿ ಎಲ್ಲ ಇತ್ತು. ಬಟ್ ಫಿಲಮ್ ಮಾತ್ರ ಸೂಪರ್.
ಎಲ್ಲರೂ ಬಂದು ನೋಡ್ಬೋದು. ಆ ಪ್ರಾಣಿ ಸೆಂಟಿಮೆಂಟು ಎಲ್ಲ ಇದು ನಮ್ಮ ಶ್ರೀ ವಿಜಯರು ಹೇಳಿದಾರೆ, ಕವಿರಾಜ್ ಮಾರ್ಗದ ತಿರುಳು ಕನ್ನಡ ನಾಡಂತೇಳಿ ಕೊಪ್ಪಳನ ಅಂತ ಕೊಪ್ಪಳದ ಹಚ್ಕನ್ನಡ ಭಾಷೆ ಬಳಸ್ಯಾರ ಅವರು. ತುಂಬಾ ರಿಲೇಟ್ ಆದಂಥ ಫಿಲ್ಮ್, ಯಾವುದು ಏನು ತೋರಿಕೆ ಏನಿಲ್ಲ, ಒಳ್ಳೆ ಫಿಲ್ಮ್ ಐತಿ, ಚೆನ್ನಾಗಿ ಬಂತ ಬಂದು ಎಲ್ಲರೂ ಬಂದು ನೋಡ್ರಿ.
ಖುಷಿ ವಿಚಾರ ಏನಂದ್ರೆ ನಾವು ಕೊಪ್ಪಳದವರು, ನಮ್ ಜನ, ನಮ್ ಕಲಾವಿದ್ರು, ನಮ್ ಬೆಂಬಲ ಯಾವಾಗ್ಲೂ ಇರುತ್ತೆ. ಅದೇ ತರ ನೀವು ಬೆಂಬಲ ಕೊಡಿ ಅಂತ ಕೇಳ್ಕೊತೀವಿ. Thanks.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಸರ್, ಸೂಪರ್ ಮೂವಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಆ್ಯಂಡ್ ಉತ್ತರ ಕರ್ನಾಟಕದ ಶೈಲಿಯ ಒಂದು ಮೂವಿ ಈ ಲೆವೆಲಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ ಒಳ್ಳೆ ಮೂವಿ ಸಿಗ್ತಾ ಇಲ್ಲ ಅಂತ ಹೇಳಿ, but this is the best ever movie. ಪ್ರತಿಯೊಬ್ಬರು ವಾಚ್ ಮಾಡಬೇಕು. Thank you so much.
Comedy ಹೆಂಗೆ ಇಷ್ಟ ಆಯ್ತಾ?
Comedy it is very humorous ಆಗಿತ್ತು. ಆ್ಯಂಡ್ ಪ್ರತಿಯೊಂದು ಲೇವಲ್ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಇರುವಂತಹ ಒಂದು ಇದು. ಸೊ ಕಾಮಿಡಿ ಅಂದರೆ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳೇ ಇಲ್ಲ. ಪ್ರತಿಯೊಂದು ಡೀಟೇಲೂ ತುಂಬ ನೀಟಾಗಿ ಮಾಡಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ.
ಇಷ್ಟ ಆಯ್ತು ಅಂತಂದ್ರೆ ನೀವೆಷ್ಟು ಜನಕ್ಕೆ ಹೇಳ್ತೀರಾ ಸಿನಿಮಾ ಬಗ್ಗೆ ನೋಡಿ ಅಂತ?
ಪ್ರತಿಯೊಬ್ಬರು ನೋಡಬೇಕು, ಪ್ರತಿಯೊಬ್ಬರು. ಲಾಸ್ಟಲ್ಲಿ ಇರುವಂಥ ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಒಂದು ಅಟ್ಯಾಚ್ಮೆಂಟ್ ಆಗಿರ್ಬೋದು, ಆ್ಯಂಡ್ ನಮ್ಮ ಸೊಸೈಟಿಯಲ್ಲಿ ಆಗಿರುವಂಥ ಪ್ರಾಬ್ಲಮ್ಸ್ನ ಎಷ್ಟು ನೀಟಾಗಿ ಡೀಟೇಲ್ಡಾಗಿ ತೋರಿಸಿದ್ದಾರೆ ಅಂದರೆ ಪ್ರತಿಯೊಂದೂ ಲೈಕ್ ಆ್ಯಕ್ಟಿಂಗ್ ಅಂತ ಅನ್ಸಲ್ಲ. ಟು ಬಿ ಹಾನೆಸ್ಟ್ಲಿ ಇದು ಆ್ಯಕ್ಟಿಂಗ್ ಅಂತಲೇ ಅನ್ಸಲ್ಲ, ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಪ್ರತಿಯೊಬ್ಬರು ನೋಡಬೇಕು ಇದನ್ನು.
Thank you.
Have nice.
Cinema ಚೆನ್ನಾಗಿದೆಯಾ?
ಸಿನಿಮಾ ತುಂಬ ಇಷ್ಟ ಆಯಿತು. ಇವಾಗಿನ ರಿಯಾಲಿಟಿ ಏನಿದೆ ಅದನ್ನ ಹಂಗೆ ತೋರಿಸಿದ್ದಾರೆ. ನಾನು ಕೂಡ ಡಾಗ್ ಲವರು, ಡಾಗ್ ಅಂದು. ಆಮೇಲೆ ಲಾಸ್ಟ್ ಎಮೋಷ್ನಲ್ ಸೀನು ತುಂಬ ಇಷ್ಟ ಆಯಿತು, ನನಗೂ ಅಳು ಬಂತು. ಆಮೇಲೆ ಉತ್ತರ ಕರ್ನಾಟಕ ಭಾಷೆ ಇಷ್ಟ ಆಯಿತು, ಆಮೇಲೆ ಕಾಮಿಡಿ ಇಷ್ಟ ಆಯಿತು. Thank you.
ತೋರಿಸಿದಂಗೆ ಐತಿ. ಯಾಕಂದ್ರೆ ಇದ್ರೊಳಗೆ ಇವ್ರು ಎರಡು ಸಣ್ಣ ಹುಡುಗರು ಸತ್ಯಕ್ಕೆ ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ಯಾರ. ಅಲ್ಲಿ ಇದು ಬರೀ ಪಿಕ್ಚರ್ ಅನ್ನೋದು ಹಂಗಲ್ಲ, ಅಲ್ಲಿ ಒಂದು ಮಂದಿ ಭಾವನೆಗಳನ್ನು ತೋರಿಸಿದ್ದೈತಿ. ಎಲ್ಲರೂ ಒಂದ್ಸರಿ ನೋಡಿದ್ರೆ ಅದು ಭಾಳ ಅವ್ರಿಗೆ ಬೆಳೆಸಿದಂಥ ಇದಾಗತ್ತೆ. ಈ ಮಕ್ಕಳಿಗೆ ಭಾಳ ಮುಂದಿನ ಫ್ಯೂಚರ್ನಲ್ಲಿ ಚಲೋ ಆಗತ್ತೆ, ಒಳ್ಳೇದಾಗತ್ತೆ. Thank you.
Super ಆಗಿದೆ. ನಮ್ಮ ಉತ್ತರ ಕರ್ನಾಟಕ ಸಿನಿಮಾ ಅಂದ್ರೆ ಎಲ್ಲ ಕಡೆ ಫೇಮಸ್.
ನಮ್ಮ ಜನ, ನಮ್ಮ ಭಾಷೆ, ಉತ್ತರ ಕರ್ನಾಟಕ ಭಾಷೆ.
Actually first half full comedy ಇದೆ. ಉತ್ತರ ಕರ್ನಾಟಕ ಭಾಷೆ ಇಬ್ರು ಹುಡುಗರು ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಾರೆ. ಸೆಕೆಂಡ್ ಹಾಫ್ ನಾವೆಲ್ಲ ಹುಬ್ಳಿ.
ನಾವೆಲ್ಲ ಉತ್ತರ ಕರ್ನಾಟಕ.
ಹುಬ್ಳಿ, ಹುಬ್ಳಿ.
ಗದಗ, ಗಜೇಂದ್ರಗಢ. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ. ಪ್ರತಿಯೊಬ್ರು ನೋಡ್ಬೇಕು.
ಫ್ಯಾಮಿಲಿ ಸಿನಿಮಾ. ಬಹಳ ದಿನದ ಮೇಲೆ ಈ ತರ ಸಿನಿಮಾ ಬಂದಿದೆ.
ಎಲ್ಲ ಕೂತು ನೋಡ್ಬೋದು, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ, ಅಜ್ಜ, ಅಮ್ಮ ಎಲ್ಲರೂ ಕೂಡ.
ಯಾವಾಗ್ಲೂ ಬರೀ ಯಾವುದೇ ತರದ ಏನು ಬೇಜಾರಾಗಲ್ಲ.
ಸೆಕೆಂಡ್ ಹಾಫ್ ನಿಮ್ಗೆ ಎಮೋಷನಲಿ ಕ್ಯಾರಿ.
ಫ್ಯಾಮಿಲಿ
ಮಕ್ಕಳು ಕರ್ಕೊಂಡು ನೋಡೋಕ ಸಿನಿಮಾ ಬೆಸ್ಟ್ ಸಿನಿಮಾ.
ಈಗಿನ ಟೈಮ್ ಈಗ ಮಕ್ಕಳು ಕರ್ಕೊಂಡು ನೋಡುವಂತ ಸಿನಿಮಾನೇ ಬರ್ತಿಲ್ಲ. ಅದ್ರಲ್ಲಿ ಈ cinema super duper.
Second actually ಯಾರು ಪೆಟ್ ಲವರ್ ಇರಲ್ಲ, ಈ ಫಿಲ್ಮ್ ನೋಡೋರು ಪೆಟ್ ಲವರ್ ಆಗ್ತಾರೆ ಆಕ್ಚುಲಿ. ಆ ತರ ಸಿನಿಮಾ ಇದೆ.
ಏನ್ ಇಷ್ಟ ಆಯ್ತು ಮೇಡಮ್? ಕಾಮಿಡಿನ, ಎಮೋಷನ್?
ಕಾಮಿಡಿ, ಉತ್ತರ ಕರ್ನಾಟಕ, ಅವರಿಬ್ಬರು ಫ್ರೆಂಡ್ಶಿಪ್.
ಮತ್ತು ಹಣಕ್ಕೆ ಬೆಲೆ ಕೊಡ್ಲಾರ್ದ ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟಿದಾರಲ್ಲ, ಅದು ಇಷ್ಟ ಆಯ್ತು.
ಅವರಿಬ್ಬರು ಫ್ರೆಂಡ್ಶಿಪ್ಪು, ಆಮೇಲೆ ವ್ಯಾಲ್ಯೂ ಆಫ್ ಪೆಟ್ ಎಲ್ಲ ಗುರ್ತಾಗತ್ತೆ. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ನೋಡ್ಬೇಕಾದ ಮೂವಿ Pappi. ಸಿ Pappi ಏನ್ Pappi ಏನ್ ಅನ್ನ Pappi ಇಲ್ಲ ನೀ
ಮೂವಿ ಭಾಳ ಚೆನ್ನಾಗೈತಿ. ಆ್ಯಂಡ್ ನನಗೆ ಡಾಗ್ಸ್ ಅಂದ್ರೆ I show more affection and love to dogs. ಯಾರ್ಯಾರು ತೋರ್ಸಂಗಿಲ್ಲ ಅವರು ಪಕ್ಕ ಲೈಕ್ ಮಾಡ್ತಾರ. ಯಾರ್ಯಾರು ಡಾಗ್ ಲವರ್ಸ್ ಅದಾರ, ಪಕ್ಕ ನಾನು ರೆಕಮೆಂಡ್ ಮಾಡ್ತೀನಿ, ನೋಡ್ರಿ. ಜಗ್ಗಿ ಚಲೋ ಐತಿ. ಇದು ಅದ್ರ ಬೇಬಿ.
ಅದು ಒರಿಜಿನಲ್ Pappi ಬೇಬಿನ ಇದು?